ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. 2028 ಎಲ್ಲ ನನ್ನ ಶಿಕ್ಷಕ ಆಕಾಂಕ್ಷಿಗಳು ಹಾಗೂ ಅತಿಥಿ ಶಿಕ್ಷಕರು ಭಿಕ್ಷೆ ಬೇಡುವ ಸಂದರ್ಭ ಬಂದೇ ಬರ್ತದೆ. ಅದು ಯಾವ ರೀತಿ ಭಿಕ್ಷೆ ಆಗಿರ್ಬೋದು, ಯಾವ ಸಂದರ್ಭದಲ್ಲಿ ಬೇಡ್ತಕ್ಕಂಥದ್ದಾಗಿರ್ಬೋದು. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಮಟ್ಟಿಗೆ ಎಲ್ಲ ನನ್ನ ಶಿಕ್ಷಕ ಆಕಾಂಕ್ಷಿಗಳಿಗೆ, ಅತಿಥಿ ಶಿಕ್ಷಕರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ, 10,000 ಸಂಬಳದಲ್ಲಿ ಕೆಲಸ ಮಾಡ್ತಕ್ಕಂಥ ನನ್ನ ಅತಿಥಿ ಶಿಕ್ಷಕ ಬಾಂಧವರೇ ಹಾಗೂ ಹಗಲು ರಾತ್ರಿ ಎನ್ನದೆ ನಾನೊಬ್ಬ ಸರ್ಕಾರಿ ಶಿಕ್ಷಕನಾಗಬೇಕು ಅಂತಕ್ಕಂಥ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಓದ್ತಾ ಇರೋ ಎಲ್ಲ ನನ್ನ ಸ್ನೇಹಿತರಿಗೆ ಹೇಳೋದು ಒಂದೇ ಒಂದು ಮಾತು. ಇಲ್ಲಿ ಏನಾಗ್ತಾ ಆಗಾಯ್ತಪ್ಪ ಅಂದ್ರೆ, ಸರ್ಕಾರ ನಮ್ಮನ್ನು ಒಡೆದು ಆಳುವ ನೀತಿ, ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾ ಇದೆ. ಒಂದು ಕಡೆ ಅತಿಥಿ ಶಿಕ್ಷಕರಿಗೆ ಏನಾಗಿತ್ತಪ್ಪ ಅಂದ್ರೆ, ನಮಗೆ 10,000 ಕೊಡಾಕತ್ತಾರೆ, ಇನ್ನೊಂದು 2,000 ಮಾಡಿದ್ರೆ 12,000 ಆಗ್ತದೆ. ಸರ್ಕಾರದಿಂದ ಏನಾಗಾಯ್ತಪ್ಪ ಅಂದ್ರೆ, ಹೆಣ್ಣು ಮಕ್ಕಳಿಗೆ ಇನ್ನೊಂದು 2-2 ಸಾವಿರ ರೂಪಾಯಿ ಕೊಡ್ತಾರೆ, 14,000 ರೂಪಾಯಿ ಆಗ್ತದೆ. ಆಮೇಲೆ ಇನ್ನು ರೇಷನ್ ಅಂಗಡಿಯಾಗಿಂದ ಅದೊಂದೊಂದು 200, 250, 300 ರೂಪಾಯಿ ಅದೊಂದು ಜಮಾ ಆಗ್ತದೆ, ರೇಷನ್ ಬರ್ತದೆ. 15,000 ರೂಪಾಯಿ ನನಗೆ ಪೇಮೆಂಟ್ ತಿಂಗಳಿಗೆ ಬಂದ್ರೆ ಸಾಕು, ನಾನು ಕಂಫರ್ಟೇಬಲ್ ಆಗಿರ್ತಕ್ಕಂಥ ಲೈಫನ್ನು ಲೀಡ್ ಮಾಡ್ತೀನಿ ಅಂತಕ್ಕಂಥದ್ದು ವಿಚಾರ ಅತಿಥಿ ಶಿಕ್ಷಕರದ. ಇನ್ನೊಂದು ಕಡೆ ಏನಾಗ್ಯದಪ್ಪ ಅಂದ್ರೆ, ಇಲ್ಲಿ ನಮ್ಮ ಶಿಕ್ಷಕ ಆಕಾಂಕ್ಷಿಗಳು ಹಗಲಿ ರಾತ್ರಿ ಅಂತಕ್ಕಂಥದ್ದನ್ನು ಲೆಕ್ಕಿಸದೆ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರು, ಇವರು ಹೋರಾಟಕ್ಕೆ ಕರೆದ್ರೆ ಇವರು ಬರ್ತಾ ಇಲ್ಲ. ಯಾಕಂದ್ರೆ ಅಕಸ್ಮಾತಾಗಿ ನಾವು ಏನಾದರೂ ಹೋರಾಟಕ್ಕೆ ಇಳಿದಪ್ಪ ಅಂದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ, ನಮ್ಮ ಮೇಲೆ ಏನಾದರೂ ಕಪ್ಪು ಚುಕ್ಕೆ ಬಂತು ಅಥವಾ ನಮ್ಮ ಮೇಲೆ ಯಾವುದಾದ್ರು ರೀತಿಯಾಗಿರ್ತಕ್ಕಂಥ ಕಾನೂನು ಕ್ರಮವನ್ನು ಕೈಗೊಂಡ್ರಪ್ಪ ಅಂದ್ರೆ ನಾಳೆ ನನ್ನ ಒಂದು ಸರ್ಕಾರಿ ನೌಕರಿ ಆಸೆಗೆ ಅಡ್ಡಿ ಬರ್ಬೋದಲ್ಲ. ನಾವು ಈ ಕಡೆ ಇವ್ರದ್ದೊಂದು ವಿಚಾರ, ಈ ಕಡೆ 12,000 ನಮ್ಗೆ ಇನ್ನೊಂದು 2,000 ಪೇಮೆಂಟ್ ಹೆಚ್ಚು ಮಾಡಿದ್ರೆ ಸಾಕಂತಕ್ಕಂಥದ್ದು ಅತಿಥಿ ಶಿಕ್ಷಕರ ವಿಚಾರ. ನಾನು ಹೇಳೋದಿಷ್ಟಲ್ಲ, ಮೊದಲನೇದಾಗಿ ನಾನು ಎಷ್ಟೋ ಸರಿ ಹೇಳ್ಕೊತ ಬಂದಿದ್ದೀನಿ, ಅತಿಥಿ ಶಿಕ್ಷಕರಲ್ಲಿ ಒಂದು ಮನವಿ ಅಂತ ಹೇಳ್ಕೊತ ಬಂದಿದ್ದೀನಿ, ದಯವಿಟ್ಟು ಶಾಲೆಯನ್ನು ಬಿಟ್ಟು ಹೊರಗಡೆ ಬರ್ರಿ, ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಾರತ ರತ್ನ ಕೊಡಂಗಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಶಾಲೆಯನ್ನು ಮೊದಲು ಬಿಟ್ಟು ಹೊರಗಡೆ ಬರ್ರಿ. 12,000 ನಿಮಗೆ ಪೇಮೆಂಟ್ ಕೊಟ್ರಂದ್ರೆ 2028ರಲ್ಲಿ ಏನಾಗ್ತದಪ್ಪ ಅಂದ್ರೆ ರಾಜಕೀಯ ನಾಯಕರ ಮುಂದೆ ಹೋಗಿ ಭಿಕ್ಷೆ ಬೇಡಬೇಕಾಗ್ತದ. ಯಾವ ರೀತಿ ಭಿಕ್ಷೆ ಬೇಡಬೇಕಲ್ರಿ ನೀವು? ನಾನು ಹೇಳೋ ಮಾತು ನಿಮಗೆ ಕಠಿಣ ಅನ್ಸ್ಬೋದು, ಆದ್ರೆ ಇದು ಸತ್ಯ ಅದ. 2028ರಲ್ಲಿ ಭಿಕ್ಷೆ ಬೇಡಬೇಕಾದ್ರೆ ನಿಮ್ಮ ಜೊತೆಗೆ ಮತ್ತು ನೀವು ಯಾರನ್ನ ಕರ್ಕೊಳ್ಳೋದಪ್ಪ ಅಂದ್ರೆ, ಈಗೇನು ಹಗಲಿ ರಾತ್ರಿ ಧಾರವಾಡ, ಬೆಂಗಳೂರು, ಮೈಸೂರು, ಕಲಬುರಗಿ ಎಲ್ಲೆಲ್ಲಿ ಕೋಚಿಂಗ್ ಸೆಂಟರ್ದಾಗ ವಿದ್ಯಾಭ್ಯಾಸ ಮಾಡ್ಕೊಂಡು ನಾವು ಶಿಕ್ಷಕರಾಗಬೇಕಂತಂದು ಏನು ಆಸೆ ಇಟ್ಕೊಂಡು ಓದಾಗದಾರಲ್ಲ, ಅವ್ರಿಗೂ ಕೂಡ ಭಿಕ್ಷೆ ಬೇಡಕ್ಕೆ ಅವ್ರನ್ನೂ ನಾವು ಕರ್ಕೊಂಡು ಹೋಗ್ಬಿಡೋದು. ಗೆಸ್ಟ್ ಟೀಚರ್ಸ್ ಏನು ಮಾಡೋದಪ್ಪ ಅಂದ್ರೆ, ನಾವು ಅವ್ರನ್ನ ಕರ್ಕೊಂಡು ನೀವು ನಮ್ಮ ಜೊತೆ ಬರ್ತಂದು ಭಿಕ್ಷೆ ಬೇಡಕ್ಕೆ ಕರ್ಕೊಂಡು ಹೋಗೋದು. ಹೆಂಗೆ ಭಿಕ್ಷೆ ಬೇಡ್ತೀವಿ ಇದನ್ನು? ಬಸ್ ಸ್ಟ್ಯಾಂಡ್ನಾಗ ಕುತ್ಕೊಂಡಲ್ಲ, ದೇವಸ್ಥಾನಗಳ ಮುಂದೆ ಕುತ್ಕೊಂಡಲ್ಲ ಭಿಕ್ಷೆ ಬೇಡೋದು. ಇರ್ತಕ್ಕಂಥ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು ಏನು ಮಾಡೋದಪ್ಪ ಅಂದ್ರೆ ಸುಟ್ಟು ಹಾಕಿ, ಇವತ್ತೇನು ಸರ್ಕಾರ 2,000 ಕೊಡಾಗತ್ತಲ್ಲ, ನಾ ಯಾವುದು ಸರ್ಕಾರ ಪರವಾಗಿಲ್ಲ ಅಥವಾ ಯಾರ ವಿರುದ್ಧವಾಗಿಯೂ ಇಲ್ಲ.
ನಮ್ಮ ಶಿಕ್ಷಕ ಆಕಾಂಕ್ಷಿಗಳಿಗೆ ನ್ಯಾಯ ಸಿಗಬೇಕು ಅನ್ನೋದು ಮಾತ್ರ ಹೊರತಾಗಿ ನಮ್ಗೆ ಯಾವುದೇ ಸರ್ಕಾರ ನಮ್ಗೆ ಯಾವುದೇ ಸಂಬಂಧ ಇಲ್ದಕ್ಕೆ ಇರ್ತಕ್ಕಂಥವು ಯಾವುದು. ಯಾಕಂದ್ರೆ ನಮ್ಮ ಒಳಗೆ ಕೆಲಸ ಮಾಡಿದ್ರೆ ನೀವು ತೊಗೊಂಡು ನಮಗೇನು ಮಾಡೋದ? ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಈಗ 2000 ಕೊಡೋದಾರ, ಬಸ್ ಫ್ರೀ ಮಾಡಿದಾರೆ, ಅದ್ರ ಜೊತೆಗೆ ಆ ರೇಷನ್ದೇನೋ ಗೊತ್ತದ ನಂಗೆ, ಅದು ಅಲ್ಪ ಸ್ವಲ್ಪ ಗೊತ್ತದ, ಜಾಸ್ತಿ ಗೊತ್ತಿಲ್ಲ. ಅದ್ರದ್ದೇನೋ ಅಮೌಂಟ್ ಸ್ವಲ್ಪ ಬಂದು ಬೀಳ್ತದಂತ ಅಕೌಂಟ್ಗೆ, ಕರೆಂಟ್ ಬಿಲ್ ಏನಾದರೂ ಫ್ರೀ ಸಿಗ್ತದಂತ ಕರೆಂಟ್ ಬಿಲ್ಲ. ಸೊ ಇದ್ರ ಬಗ್ಗೆ ಭಾಳ ಚರ್ಚೆ ಅದ, ಆಮೇಲೆ ಎಲ್ಲರಿಗೂ ಗೊತ್ತದ. ಸೊ ಇದು ನಿಮ್ಮ ಕಂಫರ್ಟೇಬಲ್ ಜೀವನ ಅಲ್ಲ. ಆ 2000 ರೂಪಾಯಿ ಕೊಡೋದಾರ ಅಂದ್ರೆ ಅದನ್ನು ಎಲ್ಲಿಂದ ಕೊಡೋದಾರ ಅಂದ್ರೆ ನಿಮ್ಮ ಮನೆಯಾಗಿಂದ ತೆಗೆದು ನಿಮಗೆ ಕೊಡೋದಾರ, ಹೌದಲ್ಲ? ಆ ಯೋಜನೆಗಳ ಬಗ್ಗೆ ಜಾಸ್ತಿ ಮಾತಾಡೋದು ಅವಶ್ಯಕತೆ ನಮಗಿಲ್ಲ. ಅವ್ರು ಏನಾದರೂ ಹಾಳು ಬಾಯಿ ಬೀಳಿ, ನಾವು ಬಾಯಾಗ ಬೀಳಾಕದೀವಿ, ಅವ್ರು ಎಲ್ಲಿ ದೊಡ್ಡ ಅವ್ರದ್ದೇ ಅವ್ರ ಬಗ್ಗೆ ಮಾತಾಡೋದು ನಮಗೇನು ಚೂರು ಏನು ಅವಶ್ಯಕತೆ ಇಲ್ಲ ಅದ್ರ ಬಗ್ಗೆ. ಆದರೆ ನಿಮಗೆ ಹೇಳೋದೇನಪ್ಪ ಅಂದ್ರೆ ಇವತ್ತು 2024-25ರಲ್ಲಿ ನಾವು ಏನದೀವಲ್ಲ, ಇವತ್ತು ಅವರು ಕೂಡ ಭಿಕ್ಷೆಗೆ ಕೈ ಒಡ್ಡಾಕದೀವಲ್ಲ, ಮುಂದೆ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಯಾವ ಯೋಜನೆಗಳನ್ನ ಜಾರಿಗೆ ತರ್ತಾರೋ, ಅಯ್ಯೋ ದಯವಿಟ್ಟು ಸರ್ಕಾರದಿಂದ ನಮಗೆ ಫ್ರೀ ರೇಷನ್ ಬರಬೇಕು, ಹಾಂ, ಆಮೇಲೆ ನಮಗೆ 2000 ಅಲ್ಲ 4000 ಬರಬೇಕು. ಈಗ 2000 ಕೊಡೋದ್ರೆ ಅವರು ಮುಂದೆ ಏನು ಮಾಡ್ತೀವಪ್ಪ ಅಂದ್ರೆ 4000 ಬೇಡಿಕೆ ಇಡಕ್ಕೆ ಹೋಗ್ತೀವಿ ನಾವು. ಮುಂದೆ ಇವರೆಲ್ಲ ಏನು ಮಾಡ್ತಾರಪ್ಪ ಅಂದ್ರೆ ನಿಮ್ಮ ಮನವಿ ನಿಮ್ಮ ಹೋರಾಟಕ್ಕೆ ಇವ್ರು ಯಾಕೆ ಮನಿತಾ ಇಲ್ಲ ಅಂದ್ರೆ ನಿಮ್ಮಲ್ಲೇ ಒಗ್ಗಟ್ಟು ಅಂತಕ್ಕಂಥದ್ದಿಲ್ಲ. ನಿಮ್ಗೆ ಏನು ಮಾಡಿದಾರೆ ಅತಿಥಿ ಶಿಕ್ಷಕರನ್ನ ಒಂದು 10,000 12,000 ಕೊಟ್ಟು ನಿಮ್ಮನ್ನು ಕಟ್ಟಿ ಬಿಟ್ಟಿದ್ದಾರೆ ಅಂದ್ರೆ ನೀವು ಹೋರಾಟಕ್ಕೆ ಬರಬಾರ್ದಲ್ಲಿ. ನಿಮ್ದು ಅಷ್ಟೇ ಕಂಫರ್ಟೇಬಲ್ ಲೈಫ್ ಇರ್ತದೆ. ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತಾರಲ್ಲ, ಹಾಗೆ ನಿಮ್ಮನ್ನು ಕಂಫರ್ಟೇಬಲ್ ಝೋನ್ದಾಗ ಇಟ್ಬಿಟ್ಟಿದ್ದಾರೆ. ನೀವು ಈ ಕಡೆ ಹೋರಾಟ ಮಾಡೋಕೆ ಬರಬಾರ್ದು. ನೀವು ಹೋರಾಟ ಮಾಡೋಕೆ ಬರಲಿಲ್ಲಪ್ಪ ಅಂದರೆ ಇಲ್ಲಿ ಹೋರಾಟಗಾರರ ಸಂಖ್ಯೆ ಜಾಸ್ತಿ ಇರೋದಿಲ್ಲ. ಸೊ ಅದು ಪರಿಣಾಮಕಾರಿ ಆಗೋದಿಲ್ಲ. ಅಲ್ಲಿ ಯಾವುದೇ ಮೀಡಿಯಾ ಬರೋದಿಲ್ಲ, ಯಾವುದೇ ಒಬ್ಬ ರಾಜಕೀಯ ನಾಯಕ ಬರೋದಿಲ್ಲ. ಸೊ ನಿಮ್ಮನ್ನು ಕಂಫರ್ಟೇಬಲ್ ಝೋನ್ದಾಗ ಇಟ್ಟಿದ್ದಾರೆ. ಸೊ ವಿದ್ಯಾಭ್ಯಾಸ ಕಲಿಯೋದು ಅಲ್ಲಿ ಏಜ್ ಮುಗಿತಾ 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 ಹೊಂಟು ಹೊಂಟು ಬಿಡುತ್ತೆ ಅವ್ರದ್ದು. ಇನ್ನೊಂದು 2 ವರ್ಷ ಆದರೆ ಎಷ್ಟೋ ಜನರದ್ದು ಮುಗಿದು ಹೋಯ್ತು. ಸೊ ನೀವು ಮುಂದೆ ಸರ್ಕಾರ ಕೊಡ್ತಕ್ಕಂಥ ಭಿಕ್ಷೆಗಾಗಿ ಕಾಯಬೇಕಾಗ್ತದ. ಅತಿಥಿ ಶಿಕ್ಷಕರು ಅರ್ಥ ಮಾಡ್ಕೊಳ್ರಿ, ಇದು ಹೇಳೋ ಮಾತು ನಾನು ಕಠಿಣ ಅನ್ಸ್ಬೋದು ನಿಮಗೆ, ಆದರೆ ಸರ್ಕಾರ ಕೊಡ್ತಕ್ಕಂಥ ಭಿಕ್ಷೆಗಾಗಿ ನೀವು ಕಾಯಬೇಕಾಗ್ತದೆ. ನಿಮ್ಮ ಜೊತೆ ನೀವು ಅಷ್ಟ ಅಲ್ದ ನಿಮ್ಮ ಇಡೀ ಕುಟುಂಬ ಕೂಡ ಭಿಕ್ಷೆ ಬಿಡಬೇಕಾಗ್ತದೆ. ನಿಮಗೆ ಭಾಳ ಭಾಳ ಪೇಮೆಂಟ್ ಮಾಡಿ ಎಷ್ಟು ಮಾಡ್ಬೋದು? ಈಗ 10,000 12,000 ಮಾಡ್ಬೋದು, 13,000 ಮಾಡ್ಬೋದು. ಅಕಸ್ಮಾತ್ ಏನಾದರೂ 20,000 ಪೇಮೆಂಟ್ ನಿಮಗೆ ಮಾಡಿದ್ರಂದ್ರೆ, ಈ ಏನು ನಾನು ಅತಿಥಿ ಶಿಕ್ಷಕರಿಗಾಗಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ರಲ್ಲ, ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾನೆ, ಬಂದು ಕ್ಲೋಸ್ ಮಾಡಿಬಿಡ್ತೀನಿ ಇದನ್ನು, ಬೇಡ, ಜೀವನ ಮಾಡ್ಕೊಂಡು ಹೋಗ್ರ, ನಮಗೇನು ಹೋಗತೈತಿ. ನಿಮ್ಮ ಪರವಾಗಿ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಸ್ಪರ್ಧಾಕಾಶಿಯವರು ಬಂದಿದ್ದರು. ಅಲ್ಲಿ 150 ಜನ ನೀವಿದ್ರಿ. ನೀವು 150 ಜನ ಅಷ್ಟೇ ಅದ್ರಿ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಅಂತಕ್ಕಂಥದ್ದು ಬೇಕೋ ಬೇಡ?
ಹಾಂ, ಆರಾಮ್ ಸಾಲಿ ಹೋಗ್ತೀರಿ. ಅವು ಓದೋರು ಓದ್ತಿರ್ತಾರೆ, ಹೋರಾಟ ಮಾಡೋರು ಮಾಡ್ತಿರ್ತಾರೆ. ನೀವು ಕುತ್ಕೊಂಡು ಕಮೆಂಟ್ ಮಾಡ್ತೀರಿ. ಕುತ್ಕೊಂಡು ಕಮೆಂಟ್ ಮಾಡೋದ್ರಿಂದ ಆಗೋದಿಲ್ಲ ರೀ. ಕುತ್ಕೊಂಡು ಕಮೆಂಟ್ ಮಾಡೋದ್ರಿಂದ ಆಗಂಗಿಲ್ಲ. ನೀವು ಶಾಲೆಗೆ ಕಷ್ಟಪಟ್ಟು ದುಡಿಯಾಗದ್ರಿ. ಅತಿ ನನಗೆ ಯಾರು ಕಮೆಂಟ್ ಮಾಡಿದ್ರು ಪಾಪ, ಇಲ್ಲ, ಅವ್ರು ಹೇಳೋದು ಸತ್ಯ ಅದ, ಇಲ್ಲ ತಂದಲ್ಲ, ಅದ್ರ ಬಗ್ಗೆ ನನಗೆ ಅಪಾರವಾದ ಗೌರವನೂ ಅದ. ಏನಪ್ಪ ಅಂದ್ರೆ ಸರ್, ಅತಿ ಶಿಕ್ಷಕರಿಲ್ಲದ ಸ್ಕೂಲ್ ಯಾವತ್ತೂ ನಡೆಯೋದು ಸಾಧ್ಯ ಇಲ್ಲ. ಅತಿ ಶಿಕ್ಷಕರ ಹೆಚ್ಚಿನ ರೀತಿಯಲ್ಲಿ ಒಪ್ಕೊಳ್ತೇನೆ ನಾನು. ನಿಮಗೇನಾದರೂ ಪದ್ಮಶ್ರೀ, ಪದ್ಮವಿಭೂಷಣ, ಆಮೇಲೆ ಭಾರತ ರತ್ನ ಏನಾದರೂ ಕೊಡೋರ್ದಾರೆ? ಪರ್ಮನೆಂಟ್ ಟೀಚರ್ ಬಂದ್ರಂದ್ರೆ ನಿಮ್ಮನ್ನು ಕಳಿಸ್ತಾರೆ ಮನೆಗೆ. ನೀವು ಅತಿ ಶಿಕ್ಷಕರು ಏನು ಮಾಡಿದ್ರಪ್ಪ ಅಂದ್ರೆ, ನಿಮ್ಮ ಜೊತೆ ನೀವು ಬಾವಿಗೆ ಬೀಳೋದಲ್ದ ನಿಮ್ಮ ಇಡೀ ಕುಟುಂಬವನ್ನು ತೊಗೊಂಡು ಬಾವಿಗೆ ಬೀಳೋದ್ರಿ. ಅರ್ಥ ಮಾಡ್ಕೊಡ್ರಿ. ಈಗಿನ ಪರಿಸ್ಥಿತಿಗೆ 2028ರ ಪರಿಸ್ಥಿತಿಗೆ ಭಾಳ ವ್ಯತ್ಯಾಸ ಇರ್ತದೆ. ನಮ್ಮನ್ನು ಸರ್ಕಾರ ಏನು ಮಾಡಿತ್ತಪ್ಪ ಅಂದ್ರೆ ಡಿವೈಡ್ ಆ್ಯಂಡ್ ರೂಲ್, ಬ್ರಿಟಿಷದ ಒಂದು ಮೈಂಡ್ಸೆಟ್ ಯೂಸ್ ಮಾಡಿಬಿಟ್ಟಿದ್ದಾರೆ ಇಲ್ಲ ಅವರು, ಯಾರ್ಯಾರನ್ನ ಎಲ್ಲೆಲ್ಲಿ ಇಡಬೇಕು ಅನ್ನೋದು. ನಿಮಗೆ ಇನ್ನೊಂದು 2-3 ಸಾವಿರ ಪೇಮೆಂಟ್ ಹೆಚ್ಚು ಮಾಡಿದ್ರೆ ನೀವು ಹೋರಾಟಕ್ಕೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ಈ ಕಡೆ ಏನು ಮಾಡೋದಂದ್ರೆ ಒಂದು 3,000 ಶಿಕ್ಷಕರನ್ನ ಕರೆಯೋದು, ಈ ಕಡೆ ಇವ್ರನ್ನೂ ಸಮಾಧಾನ ಮಾಡೋದು. ಬೇಕಾಗಿರೋದು 50-60 ಸಾವಿರ ಬೇಕಾಗ್ಯಾರ ಶಿಕ್ಷಕರು, ಅಷ್ಟೇ 3,000 ಕರೆಯೋದು. ಇಲ್ಲಿ ನೀವು 3,000 ಪೇಮೆಂಟ್ ಹೆಚ್ಚು ಮಾಡೋದು, 3,000 ಅತಿ ಶಿಕ್ಷಕರನ್ನ ಕರೆಯೋದು, 3,000 ಅಷ್ಟೇ ತುಂಬಿಕೊಳ್ಳೋದು. ಈ ಕಡೆ ಇವರು ಹೋರಾಟ ಮಾಡಬಾರ್ದು, ಇವರು ಅತಿ ಶಿಕ್ಷಕರು ಹೋರಾಟ ಮಾಡಬಾರ್ದು. Divide and rule. ನಿಮ್ಗೆ ಎಷ್ಟು ಹೇಳಿದರೂ ಕೂಡ ನೀವು ಯಾರೂ ಕೂಡ ಹೋರಾಟಕ್ಕೆ ಬರೋದಿಲ್ಲ. ಎಲ್ಲರೂ ಕುಡ್ಕೊಂಡು ಏನು ಮಾಡೋದು ಅಂದ್ರೆ ಸ್ಪರ್ಧಾಕಾಶಿಯವರು ಮಾಡೋದು, ಅವರಿಗಾದ್ರೂ ಹೋಗಿ ಸಪೋರ್ಟ್ ಮಾಡೋದು. ಇಲ್ಲೋನು ಬೀದಿಗೆ ಅದು ನಮಗೆ ಬೇಡ. ನಾವು ಶಿಕ್ಷಕರು, ನಾವು ವಿದ್ಯಾವಂತರು, ನಮ್ದು MA B.Ed, ನಾವ್ಯಾಕೆ ರೋಡ್ಗೆ ಇಳಿಬೇಕು? ಏನು ಅವಶ್ಯಕತೆ ಇಲ್ಲಲ್ಲ. ಟ್ಯೂಷನ್ ತೊಗೊಂಡ್ರೆ ನಂದು ಹೊಟ್ಟೆ ತುಂಬ್ತದ, ನಾವು ಯಾಕೆ ರೋಡಿಗೆ ಇಳಿಬೇಕು? ಅತಿ ಶಿಕ್ಷಕರಾಗಿ ಹೋದ್ರೆ ನಂಗೆ 12-13 ಸಾವಿರ ಪೇಮೆಂಟ್ ಬರ್ತದೆ, ನಾ ಯಾಕೆ ರೋಡಿಗೆ ಇಳಿಬೇಕು? ಹೌದಲ್ಲ? ಇದನ್ನ ಮಾಡ್ಕೊತ್ಕೊಂಡ್ರಿ 2028 ಬರ್ತದ. ನಿಮ್ಮ ಜೊತೆ ಹಗಲಿ ರಾತ್ರಿ ಅಂತಕ್ಕಂಥದ್ದು ವಿಚಾರ ಮಾಡ್ದೆ ಏನು ವಿದ್ಯಾಭ್ಯಾಸ ಮಾಡ್ದಾರಲ್ಲ ಅವ್ರನ್ನೂ ಕರ್ಕೊಂಡು ಏನು ಮಾಡಪ್ಪ ಅಂದ್ರೆ ವಿಧಾನಸೌಧ ಮುಂದೆ, ಗುಡಿ ಮುಂದಲ್ಲ ಅಂತ ಹೇಳಿದ್ದು ನಾನು ನಿಮ್ಗೆ, ದೇವಸ್ಥಾನದ ಮುಂದಲ್ಲ, ಬಸ್ ಸ್ಟ್ಯಾಂಡ್ನಾಗ ಭಿಕ್ಷೆ ಬಿಡೋದಲ್ಲ, ವಿಧಾನಸೌಧದ ಮುಂದೆ ಕೂತ್ಕೊಂಡು ಭಿಕ್ಷೆ ಎಲ್ಲರೂ ಕೂಡ ಬೇಡನು. ಸರ್ಕಾರದ ಡಿವೈಡ್ ಆ್ಯಂಡ್ ರೂಲ್ ಅಂತಕ್ಕಂಥ ನೀತಿಗೆ ನಾವು ಇವತ್ತು ತಲೆ ಬಾಗಿಸ್ತಾ ಇದ್ದೀವಿ. ಯಾಕಂದರೆ ಅದನ್ನು ನಾವು 1000 ವರ್ಷಗಳಿಂದ ಕೂಡ ಮೊಹಮ್ಮದ್ ಗಜ್ನಿಯಿಂದ ಹಿಡ್ಕೊಂಡು ಬ್ರಿಟಿಷರು ಬರೋ ತನಕ ಅದನ್ನ ಫಾಲೋ ಮಾಡ್ಕೊಂಡಿದ್ದೀವಿ. 75 ವರ್ಷ ಆದರೂ ಕೂಡ ಅದನ್ನ ಫಾಲೋ ಮಾಡೋದೀವಿ, ಮುದ್ದು ಅದನ್ನ ಫಾಲೋ ಮಾಡ್ತೀವಿ. ಸೊ ನಮಗೆ ಬುದ್ಧಿ ಯಾವತ್ತೂ ಬರೋಂಗಿಲ್ಲ. ನಮಸ್ಕಾರ.